ಸದ್ಗುರು ಬಸವಲಿಂಗೇಶ್ವರ ಮಹಾರಾಜ ಕಿ. ನೀರಲಕೇರಿಯ ಮೂಲ ಸ್ಥಾನ ಮಠದ ಬಸವಲಿಂಗ ಶಿವಯೋಗಿಗಳು ಹೆಂಗಿದ್ರಂದ್ರೆ, ಎಲ್ಲ ನಮ್ಮ ಯುವಕ ಮಂಡಳಿಯವರು ದಿವಸ ನಮ್ಮ ರೂಮಿಗೆ ಬರ್ತಾರೆ, ದಿನ ಒಂದೊಂದು ಅವ್ರ ಸ್ಟೋರಿ ಹೇಳ್ತಾರೆ. ಶಾಂತ ಮೂರ್ತಿದ್ರು. ಕೈಲಾಸದಿಂದ ಧರೆಗಿಳಿದು ನಮ್ಮ ನೀರಲಕೇರಿ ಅಂದ್ರೆ ಅವ್ರ ಊರು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು, ವಿಜಯಪುರ ಜಿಲ್ಲೆ, ಸಾರಿ, ವಿಜಯಪುರ ಜಿಲ್ಲೆ ಹುನಗುಂದ ತಾಲೂಕು ಗುಡೂರು ಗ್ರಾಮದಿಂದ ಕೈಲಾಸದಿಂದ ನಮ್ಮ ನೀರ್ಲಕೇರಿಗೆ ಧರೆಗಿಳಿದು ಬಂದು ನಮಗೆ ಶಾಪ ಕಟ್ಟುದನ್ನ ಮೋಕ್ಷ ಮಾಡಿ ಈ ಉದ್ಧಾರ ಮಾಡಕತ್ತಾರೆ ಅಂತೇಳಿ ದಿವಸ ಒಂದು ಸ್ಟೋರಿನ ನನಗೆ ಬಂದು ಹೇಳ್ತಾ ಇದ್ದಾರೆ. ಅವ್ರದ್ದು ಕೇಳ್ಕೊಂಡು ನಾನು ಬರಿತೀನಿ ಅಂದ್ರೆ ನಾನು ದೊಡ್ಡವನಲ್ಲ. ಅವ್ರ ಯುವಕ ಮಂಡಳಿ ಎಲ್ಲರ ಹೆಸರು, ಎಲ್ಲ ಅವ್ರಿವ್ರದ್ದು ಅಂದೇ ಎಲ್ಲರ ಹೆಸರು ಹೇಳ್ತಾ ಇದ್ದೀನಿ. ಅವ್ರದ್ದೊಂದು ಸ್ಟೋರಿ ಕೇಳ್ಕೊಂಡು ಇವತ್ತೊಂದು ಗೀತೆ ಬರ್ದೀನಿ. ದಯವಿಟ್ಟು ಹುಡುಗರು ಬಹಳ ಗದ್ದಲ ಮಾಡಾಕತ್ತೇವ್ರಿ, ಯಾಕಂದ್ರೆ ನಾವು ರೆಕಾರ್ಡಿಂಗ್ ಮಾಡಕತ್ತೀವ್ರಿ. ನಿಮ್ಮ ಯೂಟ್ಯೂಬ್ನಾಗ ಬಿಡ್ತೀವಿ ನಾವು ಚಾನಲ್ ಈಗ ಸ್ಟಾರ್ಟ್ ಆಗ್ಯದ, ಅದು ನಿಮ್ಮ ಮಾತು ಅದ್ರಾಗ ಕೇಳ್ತದ. ದಯಮಾಡಿ ನಿಮ್ಮ ಬಸವಲಿಂಗ ಶರಣರ ಊರು ಎಂತದಂದ್ರೆ ನನಗೆ ಯಾರೂ ಹೇಳಿಕೊಟ್ಟಿಲ್ರಿ, ನನಗೇನೋ ಮನಸ್ಸಿನೇ ಬಂದದ. ನೀವು ಬಸವಲಿಂಗ ಶರಣರ ಶಿವಯೋಗಿಗಳ ಮಠ ಎಂದು ಕಟ್ಟಡ ಆತದ, ನಿಮ್ಮ ಊರು ಕೈಲಾಸದ ಎತ್ತರ ಇಡೀ ಜಗತ್ತಿಗೆ ಪ್ರಚಾರ ಆಗ್ತದ. ಇದು ಸತ್ಯ ಅದ್ರಿ, ನನಗೆ ಯಾರು ಹೇಳಿಕೊಟ್ಟಿಲ್ಲ. ಆ ತಾಯಿ, ಆ ಗದ್ದಿಗೆಲಿರ್ತಕ್ಕಂಥ ಬಸವಲಿಂಗ ಶರಣರು ನನಗ ಮನಸ್ಸಿನಾಗ ಬಂದು ಹೇಳ್ಸಾಕತ್ತಾರ ಅಂತ ನೀವು ತಿಳ್ಕೋರಿ. ಆ ಸಾಕ್ಷಾತ್ ನಾನು ದೊಡ್ಡವನಲ್ಲ, ನಾನು ಜಂಗಮನದೀನಿ, ಆದ್ರೆ ಅವ್ರ ಆಶೀರ್ವಾದದಿಂದ ಹೇಳಾಕತ್ತೀನಿ, ನೀವು ಕಟ್ರಿ, ನಿಮ್ಮೂರ್ ಕೀರ್ತಿ ಬರ್ತದ, ನನ್ನೂರ್ ಕೀರ್ತಿ ಬರಲ್ಲ. ಇದು ನೀವು ಸೀರಿಯಸ್ ಆಗಿ ತಿಳ್ಕೊರಿ. ಅದಕ್ಕೆ ನಾನು ದಿವಸ ಹಾಡು ಬರೆಯಕತ್ತೀನಿ. ಈ ಹಾಡು ಇಡೀ ಕರ್ನಾಟಕ ಜಗತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಬಿಡ್ತಾ ಇದ್ದೀನಿ, ಎಲ್ಲ ಕಡೆ ಪ್ರಸಾರ ಆಗ್ತದ. ದಯಮಾಡಿ ನೀವು ತಿಳ್ಕೊರಿ, ಎಲ್ಲರೂ ದೊಡ್ಡವರದಿರಿ. ನಿಮ್ಮ ಬಸವಲಿಂಗ ಶರಣರ ಮಠ ಕಟ್ರಿ, ಪಟ್ಟಿ ಕೊಡ್ರಿ, ನಮಗ್ ಬೇಕಾದ್ರೆ ಆಯರ್ ಕಡಿಮೆ ಕೊಡ್ರಿ, ನಮಗ್ ಸಂಭಾವನೆ ಕಡಿಮೆ ಕೊಡ್ರಿ, ನಾವು ಸುಮ್ಮನೆ ಕೇಳ್ತೀವಿ. ನಿಮ್ಮ ಬಸವಲಿಂಗ ಶರಣರ ಆಶೀರ್ವಾದದಿಂದ ನಮಗ್ ದೇವ್ರು ಎಲ್ಲಾದ್ರೂ ಕೊಡ್ತಾನ. ನಿಮ್ಮ ಮಠ ಮೊದಲು ಕಟ್ರಿ, ನಿಮ್ಮ ಮಠಕ್ಕೆ ಪಟ್ಟಿ ಕೊಡ್ರಿ, ರೊಟ್ಟಿ ತಂದು ಕೊಡ್ರಿ, ಅನ್ನದಾಸೋಹ ಮಾಡ್ರಿ, ಎಷ್ಟು ಜನ ಕುಣಿಸ್ತೀರಿ ಉಣಿಸ್ತೀರಿ, ನಿಮ್ಮ ಮನೆ ಕೈಲಾಸ ಆಗ್ತದ. ಜೋರಾದ ಚಪ್ಪಾಳೆ ತಟ್ರಿ. ತಾಯಿಯಂತೆ ಮಮತೆ ತೋರುತ್ತಾ ಶಾಂತಿ ಕಿರಣವನ್ನು ಬೀರುತ್ತಾ, ತಾಯಿಯಂತೆ ಮಮತೆ ತೋರುತ್ತಾ ಶಾಂತಿ ಕಿರಣವನ್ನು ಬೀರುತ್ತಾ, ಪ್ರೀತಿಯಿಂದ ಎಲ್ಲರನ್ನು ಕಾಣುತ್ತಾ, ಪ್ರೀತಿಯಿಂದ ಎಲ್ಲರನ್ನು ಕಾಣುತ್ತಾ ಜ್ಯೋತಿಯಾಗಿ ನೀರಲ್ಕೇರಿ ಬೆಳಗ ಬಂದರು. ಜ್ಯೋತಿಯಾಗಿ ನಿರಲ್ಕೇರಿ ಬೆಳಗ ಬಂದರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಕಡಿಯ ನಿರಲ್ಕೇರಿ ಗ್ರಾಮದಲ್ಲಿ ನೆಲೆಸಿದರು. ಒಡೆಯ ಪಂಚಾಕ್ಷರಿಗೆ ಶಿಷ್ಯರಾದರು. ಧರೆಗಿಳಿದು, ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ತಾಯಿಯಂತೆ ಮಮತೆ ತೋರುತ್ತಾ, ಶಾಂತಿ ಕಿರಣವನ್ನು ಬೀರುತ್ತಾ, ತಾಯಿಯಂತೆ ಮಮತೆ ತೋರುತ್ತಾ, ಶಾಂತಿ ಕಿರಣವನ್ನು ಬೀರುತ್ತಾ, ಪ್ರೀತಿಯಿಂದ ಎಲ್ಲರನ್ನು ಕಾಣುತ್ತಾ, ಪ್ರೀತಿಯಿಂದ ಎಲ್ಲರನ್ನು ಕಾಣುತ್ತಾ, ಜ್ಯೋತಿಯಾಗಿ ನಿರಲ್ಕೇರಿ ಬೆಳಗ ಬಂದರು. ಜ್ಯೋತಿಯಾಗಿ ನಿರಲ್ಕೇರಿ ಬೆಳಗ ಬಂದರು. ಧರೆಗಿಳಿದು, ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು.
ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಗಡಿಯ ನಿರಲ್ಕೇರಿ ಗ್ರಾಮದಲ್ಲಿ ನೆಲೆಸಿದರು. ಒಡೆಯ ಪಂಚಾಕ್ಷರಿಗೆ ಶಿಷ್ಯರಾದರು, ಒಡೆಯ ಪಂಚಾಕ್ಷರಿಗೆ ಶಿಷ್ಯರಾದರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಧರ್ಮದಲ್ಲಿ ಸದಾ ನಿರತರು, ದಾಸೋಹ ಸೂತ್ರ ಹಿಡಿದರು. ಧರ್ಮದಲ್ಲಿ ಸದಾ ನಿರತರು, ದಾಸೋಹ ಸೂತ್ರ ಹಿಡಿದರು. ಸತ್ಯ ಮಾರ್ಗದಲ್ಲಿ ನಡೆದು ಬಂದರು, ಸತ್ಯ ಮಾರ್ಗದಲ್ಲಿ ನಡೆದು ಬಂದರು. ನಡೆದಾಡುವ ದೇವರಾಗಿ ಜಗಕ್ಕೆ ಕಂಡರು, ನಡೆದಾಡುವ ದೇವರಾಗಿ ಜಗಕ್ಕೆ ಕಂಡರು. ಧರೆಗಿಳಿದು ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಗಡಿಯ ನಿರಲ್ಕೇರಿ ಗ್ರಾಮದಲ್ಲಿ ನೆಲೆಸಿದರು. ಒಡೆಯ ಪಂಚಾಕ್ಷರಿಗೆ ಶಿಷ್ಯರಾದರು. ಧರೆಗಿಳಿದು, ಹೇ, ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಲಿಂಗ ಪೂಜೆ ನಿತ್ಯ ಗೈಯುತ್ತಾ, ನೊಂದವರಿಗೆ ಬಂಧುವಾಗುತ್ತಾ. ಲಿಂಗ ಪೂಜೆ ನಿತ್ಯ ಗೈಯುತ್ತಾ, ನೊಂದವರಿಗೆ ಬಂಧುವಾಗುತ್ತಾ, ಚಂದದಿಂದ ಎಲ್ಲರಲ್ಲಿ ಮಾತನಾಡುತ್ತಾ, ಚಂದದಿಂದ ಎಲ್ಲರಲ್ಲಿ ಮಾತನಾಡುತ್ತಾ, ನೀರಲ್ಕೇರಿ ಗ್ರಾಮದಲ್ಲಿ ಕಲಶವಾದರು, ನೀರಲ್ಕೇರಿ ಗ್ರಾಮದಲ್ಲಿ ಕಲಶವಾದರು. ಧರೆಗಿಳಿದು ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು.
ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು. ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಪಂಚಾಕ್ಷರೇಶ್ವರನ ಕರುಣೆಯ ಪಡೆದವರು, ಗಡಿಯ ನೀರಲಕೇರಿ ಗ್ರಾಮದಲ್ಲಿ ನೆಲೆಸಿದರು. ಒಡೆಯ ಪಂಚಾಕ್ಷರಿಗೆ ಶಿಷ್ಯರಾದರು, ಒಡೆಯ ಪಂಚಾಕ್ಷರಿಗೆ ಶಿಷ್ಯರಾದರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಪಂಚಾಕ್ಷರೇಶ್ವರರು. ಧರೆಗಿಳಿದು ಬಂದ ದೇವರು ಶ್ರೀ ಗುರು ಬಸವಲಿಂಗೇಶ್ವರರು, ಶ್ರೀ ಗುರು ಬಸವಲಿಂಗೇಶ್ವರರು, ಶ್ರೀ ಗುರು ಬಸವಲಿಂಗೇಶ್ವರರು. ಬಸವಲಿಂಗೇಶ್ವರ ಯೋಗಿ ಮಹಾರಾಜ್ ಕಿ, ನೀರಲಕೇರಿ ಬಸವಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀದೇವಿ ಮಾತಾ ಕಿ. ನಾನೊಂದು ಲಾಸ್ಟ್ಗೆ ಒಂದು ಶಬ್ದ ತೊಗೊಂಡಿದ್ರಿ. ಏನ್ ತೊಗೊಂಡಿನಿ ಅಂದ್ರೆ, ಲಿಂಗ ಪೂಜೆ ನಿತ್ಯ ಗೈಯುತ್ತಾ, ನೊಂದವರಿಗೆ ಬಂಧುವಾಗುತ್ತಾ, ಚಂದದಿಂದ ಎಲ್ಲರಲ್ಲಿ ಮಾತನಾಡುತ್ತಾ, ನೀರಲ್ಕೇರಿ ಗ್ರಾಮದಲ್ಲಿ ಕಲಶವಾದರು, ನೀರಲ್ಕೇರಿ ಗ್ರಾಮದಲ್ಲಿ ಕೀರ್ತಿ ಕಲಶವಾದರು. ಚಂದದಿಂದ ಎಲ್ಲರಲ್ಲಿ ಮಾತನಾಡುತ್ತಾ. ಎಲ್ಲರಲ್ಲಿ ಅಪ್ಪಾಜಿಯವರು ಶಿವಲಿಂಗ ಶಿವಯೋಗಿಗಳು ಎಲ್ಲರ ನೀವು ಹೇಳಿರಿ ಚಂದದಿಂದ ಎಲ್ಲರಲ್ಲಿ ಮಾತನಾಡ್ತೀರಿ ಅಂತ ಅನಕತ್ತೀರಿ ಹಾಡಿನಲ್ಲಿ. ಎಲ್ಲದರ ಬಸವಲಿಂಗ ಶರಣರಂತ ನೀವು ಕೇಳಬೇಕು. ನಾ ಯಾಕೆ ಬರ್ತೀನಿ ಅಂದ್ರೆ, ಚಂದದಿಂದ ಎಲ್ಲರಲ್ಲಿ ಮಾತನಾಡುತ್ತಾ, ನಿಮ್ಮ ಮನೆಗೊಬ್ಬರಿಗೆ ನೀವು ಬಸವಲಿಂಗ ಅಂತ ಹೆಸರಿಟ್ಟಿರಿ. ನೀವು ತಂದೆ ತಾಯಿ ಮನೆಗೊಬ್ಬರಿಗೆ ಈ ಊರಿನಲ್ಲಿ ಬಸವಲಿಂಗ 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 ಅಂದ್ರೆ ನಿಮ್ಮ ಮಕ್ಕಳಾಗಿ ಹುಟ್ಟಿ ಬಂದಾರ ಬಸವಲಿಂಗ ಶಿವಯೋಗಿಗಳು. ಚಪ್ಪಾಳೆ ತಟ್ರಿ. ಬಸವಲಿಂಗ ಶಿವಶರಣರು ಚಂದದಿಂದ ಎಲ್ಲರಲ್ಲಿ ಮಾತನಾಡುತ್ತ ಶಬ್ದ ಯಾಕೆ ತೊಗೊಂಡಿನಿ ಅಂದ್ರೆ, ಮನಿ ಮನೆಗೆ ನಿಮ್ಮ ಮಕ್ಕಳಾಗಿ ಹುಟ್ಟಿ ಬಂದು ನಿಮಗೆ ಆಶೀರ್ವಾದ ಮಾಡಕ್ ಬಂದಾರ. ಅವ್ರ ಗುಡಿ ಕಟ್ರಿ, ನಿಮಗೆ ಗ್ಯಾರಂಟಿ ನಿಮ್ಮ ಊರು ಕೈಲಾಸದ ಎತ್ತರಕ್ಕೆ ಆಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಶಿವಕುಮಾರ್ ಅಂತ ಕರಿಬೇಡ್ರಿ, ಅಪ್ಪಾಜಿ ಹೆಸರು ಬಸವಲಿಂಗ ಮುತ್ಯರ್ ಅಂತ ಕರಿಬೇಡ್ರಿ, ನಮ್ಮ ಶ್ರೀಶೈಲ ಗುತ್ತೇದಾರ ಅಂತ ಕರಿಬೇಡ್ರಿ. ಇದು ಸತ್ಯದ. ಜೋರಾದ ಚಪ್ಪಾಳೆ ತಟ್ರಿ. ಬಸವಲಿಂಗೇಶ್ವರ ಮಹಾರಾಜ್ ಕಿ.